ಮುನಿ ವೆಂಕಟಮ್ಮನವ್ರೆ, ಇವರು ಈಗ ಸರ್ಕಾರಕ್ಕೆ ಕೊಡಲ್ಲ, ಇವರು ನಾಳೆ ಭಾಳ ದೊಡ್ಡ ರೇಟ್ ಬಂದ ತಕ್ಷಣ ಬೇರೆಯವ್ರು ಕೊಟ್ ಕೊಟ್ಕೋತಾರೆ, ಅದಕ್ಕೆ ಹಿಂಗೆ ಮಾಡ್ತಿದ್ದಾರೆ ಅಂತ ನಿಮ್ಮ ಮೇಲಿರುವಂಥ ಆರೋಪ.
ಹ್ಞೂ ಅವ್ರು ಆ ಥರನೇ ಮಾಡ್ತಾ ಇರೋದು. ಅವರು ಮಾಡ್ತಾನೆ ಇರಲಿ, ನಾವು ಇನ್ನೂ ದೊಡ್ಡಗ ಹೋರಾಟ ಮಾಡ್ತೀರಿ. ಅದು ಇನ್ನು ಇವಾಗ ಮೂರು ವರ್ಷ ನಾಲ್ಕು ವರ್ಷ ಆಗಿ ಬಂದಿದೆ, ಐದೇ ವರ್ಷ ಆಗಲಿ ನಾವು ಯಾವ ಕಾರಣಕ್ಕೂ ನಮ್ಮ ಹೋರಾಟ ನಾವು ಮುಂದುವರಿಸ್ತಾನೆ ಇರ್ತೀರಿ.
ಮೈಯಲ್ಲಿ ಶಕ್ತಿ ಇರುತ್ತಮ್ಮ. ನೀವು ಐದು ವರ್ಷದಿಂದ ನೀವು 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 ಈ ನೀವು ನಿಮ್ಮ ನಿಮ್ಮ ಹಕ್ಕುಗಳಿಗೋಸ್ಕರ ಐದು ವರ್ಷದಿಂದ ಹೋರಾಟ ಪ್ರತಿಭಟನೆ ಬೀದಿಯಲ್ಲಿ ಕುತ್ಕೊಳ್ಳೋದು ಬಿಟ್ಬಿಟ್ಟು ನಿಮ್ಗೆ ಜೀವನ ಮಾಡೋ ಹಕ್ಕಿಲ್ವಾ?
ಹಾಂ ಹ್ಞೂ ಐತೆ
ನಮ್ಮ ಸಂವಿಧಾನದಲ್ಲಿ ನಮ್ಗೆ ಜೀವಿಸುವ ಹಕ್ಕಿದೆ ಅಮ್ಮ, ನಮ್ಮೆಲ್ಲರಿಗೂ ಕೂಡ ಜೀವಿಸುವ ಹಕ್ಕಿದೆ.
ಐತೆ. ಹಾಂ
ಸೊ ಆ ಜೀವಿಸುವ ಹಕ್ಕನ್ನ ಇವ್ರು ಕಸದ್ಕೋತಾ ಇದ್ದಾರೆ.
ಹ್ಞೂ
ಪ್ರತಿಭಟನೆಯಲ್ಲಿ ಇಡೀ ಜೀವನ ಮುಗ್ದೋಗುತ್ತೆ ನಿಮ್ದು.
ಇನ್ನು
ಇವ್ರೇನ್ ಕೇಳಿಸ್ಕೊತಾರೆ ಅಂತ ಅನ್ಕೊಂಡಿದ್ದೀರಾ ನೀವು?
ಏನು ಕೇಳಿಸ್ಕೊಂತಾರೆ ಅವರು?
ಇವ್ರು ಕೇಳಿಸ್ಕೊಳ್ಳಲ್ಲ. ನೀವು ಇಡೀ ಜೀವನ ಬೀದಿಯಲ್ಲಿ ಬಿದ್ದಿರಿ, ಅವ್ರಿಗೇನಾಗಲ್ಲ.
ಹ್ಞೂ ಹ್ಞೂ
ಅವ್ರು ಬೇಕಾಗಿರೋದು ಕುರ್ಚಿ, ಕುರ್ಚಿ ಉಳಿಸ್ಕೊಳಕ್ಕೆ ಅವ್ರು ಏನ್ ಬೇಕೋ ಅದನ್ನ ಮಾಡ್ತಾರೆ ಅಷ್ಟೇ.
ಅದೇ ಅದೇ ನಾನು ಕಂಜಾಯ ಭವನಕ್ಕೆ ಹೋದಾಗೂ ಅದೇ ಹೇಳಿದ್ದೀನಿ. ಏನು ಹೇಳಿದ್ದೀನಿ, ಎಂ ಬಿ ಪಟೇಲ್ಗೆ ಏನು ಮುಂದಕ್ಕೆ ಡೇಟು ಮುಂದಕ್ಕೆ ಹಾಕಿದ್ರು ಬರ್ರಿ ಅವತ್ತು ಎಲ್ಲಿ ನಾವು ಇದು ಡಿ ಸಿ ಆಫೀಸ್ ಹತ್ರ ಎರಡು ದಿನ ಉಳ್ಕೊಂಡಿದ್ರಿ.
ಹ್ಮ್
ಆವತ್ತು ಬಂದು ನಮ್ಗೊಂದು ನೋಟಿಸ್ ಕೊಟ್ಟು ನಿಮ್ಮದು ನಾಳೆ ಎಷ್ಟನೇ ತಾರೀಕಪ್ಪ ಗೋಪಿ?
ಹದಿನೈದು.
ಹಾಂ ಅದೇ ಅಲ್ಲ, ಇವಾಗಲ್ಲ, ಮೊನ್ನೆ ಡಿ ಸಿ ಆಫೀಸ್ಗೆ ಹೋಗಿದ್ರಲ್ಲ ಆವಾಗ ನಿಮ್ಮದು ಬಗೆಹರಿಸ್ಬಿಡ್ತಾರ ಎಂ ಬಿ ಪಟೇಲರು ಎಮ್ ಎಲ್ ಎ ಎಲ್ಲ ಹೇಳಿದ್ದಾರೆ ಅಂತೇಳಿ ಎಲ್ಲರನ್ನೂ ರೈತರನ್ನೆಲ್ಲ ಕರೆಸಿ ಆವತ್ತೇನು ಹೇಳಿದರು, ಇವಾಗ ಆಗಲ್ಲ ಇನ್ನು ಮುಂದಿನ ಡೇಟ್ ಕಾ ಅಂತೇಳ್ಬಿಟ್ಟು ಹೊರ್ಟೋದ್ರು.
ಹ್ಮ್
ಅವ್ರು ಏನು ಮಾಡಬೇಕು ಅಂತವ್ರೆ ಅಂದರೆ ಮುಂದಕ್ಕೆ ತಳ್ಕೊಂಡು ತಳ್ಕೊಂಡು ಇವ್ರು ಹಿಂಗೆ ಹಂಗೆ ಇರ್ತಾರ, ಹೋರಾಟ ಮಾಡಿ ಮಾಡಿ ಸುಸ್ತಾತಾರ ಬಿಡ್ತಾರ. ಆವಾಗ ನಾವು ಇರೋದನ್ನೆಲ್ಲ ಬಗೆಹರ್ಕೊಳ್ಳೋಣ. ಯಾಕಂದರೆ ಬಗೆಹರ್ಕೊಳೋದು ಏನಕ್ಕಂದರೆ ಅವರು ಇವರು ಅವರು ಉದ್ಧಾರ ಆಗಬೇಕು, ಅವ್ರ ಮಕ್ಳು ಉದ್ಧಾರ ಆಗಬೇಕು, ಅವ್ರ ಮೊಮ್ಮಕ್ಳು ಉದ್ಧಾರ ಆಗಬೇಕು, ಅವರು ಬದುಕಷ್ಟು ಅವರು ಜೀವನ ಅದರಲ್ಲಿ ಮಾಡಬೇಕು.
ನೀವು
ಅದೇ ನಮ್ಮನ್ನ ಹೋರಾಟ ಮಾಡಿ ಮಾಡಿ ನಮ್ಮ ಸುಸ್ತು ಇಲ್ಲ ಸಾಯಿ ಇವಾಗ.
ನೀವು ಹಾಳಾಗೋಗ್ಬೇಕು. ಅವರು ಕೈಗಾರಿಕೋದ್ಯಮಿಗಳು ಯಾರ್ಯಾರಿಗೆ ಬಂಡವಾಳ ಇದೆ ಅವರು ಅವ್ರ ಮಕ್ಕಳು ಮುಂದಿನ ಸಂತತ ಚೆನ್ನ ಚೆನ್ನಾಗಿರ್ಬೇಕು.
ಹಾಂ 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 ಇವಾಗ ಹೋರಾಟ ನಡೆದಾಗ್ನಿಂದ ಇವತ್ತು ಸತ್ತಿರೋರು ಸೇರಿಸಿ ಐದು ಜನ ಆದರು. ನಮ್ಮ ಬಯ್ಯಾರೆಡ್ಡಿಯವರು ಹಂಗೆ ಹೋರಾಟ ಮಾಡಿ ಮಾಡಿ ಯಾರನ್ನ ಒಂದು ಇಬ್ಬರೋ ಮೂವರ ಸತ್ರದಾಗೆ ನನ್ನ ನೀನು ತೀರ್ಮಾನ ಮಾಡ್ತೀಯೇನಂತ ಕಡೇ ಮಾತು ಹೇಳೇನೆ ಅವರು ಸತ್ರು ಬಯ್ಯಾರೆಡ್ಡಿಯವರು.
ಓ
ಇವತ್ತು ಮೈಸೂರವ್ರು ಬರಬೇಕಾದ್ರೆ ಗುಂಡ್ಲುಪೇಟೆಯವರು ರೈತ ಮುಖಂಡರು ಒಬ್ಬರು ಹಾರ್ಟ್ ಅಟ್ಯಾಕ್ ಆಗಿ ತೀರೋಗಿದ್ದಾರೆ ಮೇಡಮ್, ಇಲ್ಲೇ ಮೆಜೆಸ್ಟಿಕ್ಕಲ್ಲಿ.
ಹಾಂ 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 ಇಲ್ಲೇ Majestic.
On the way.
ಅಂದ ವೇಲಿ ಮೆಜೆಸ್ಟಿಕ್ ರೈಲ್ವೆ ಸ್ಟೇಷನ್ ಇಳಿದು ಬರಬೇಕಾದ್ರೆ ನಮ್ಮ ಹೋರಾಟಕ್ಕೆ ಬರಬೇಕಾದ್ರೆ ತೀರೋಗಿದ್ದಾರೆ.
ಹಾಂ ಹಾಂ ತೀರೋಗಿದ್ದಾರೆ ಅವರು.
ಆ ಇದು ಈ ಸರ್ಕಾರ ಇವೆಲ್ಲ ಕಣ್ಣಿಗೆ ಕಾಣಲ್ವಾ? ಅಲ್ಲ, ರೈತರಂದ್ರೆ ಏನೋ ಅನ್ಕೊಂಬಿಟ್ಟಿದ್ದಾರೆ.
ಏನು ಕಾಣ್ತೈತೆ?
ಕಾಣಲ್ಲ ಅವ್ರಿಗೆ.
ನಮ್ಮ ಚನ್ನರಾಯಪಟ್ಟಣ ಹೋಬಳಿಯಲ್ಲಿ ಏರ್ಪೋರ್ಟ್ಗೆ ತಗೊಂಡ ಇಪ್ಪತ್ತೈದು ವರ್ಷದಿಂದ ಇದುವರೆಗೂ ಇದು ಸೇರಿ ಐದನೇ ಬಾರಿ ಮೇಡಮ್ ಏನೋ ನೋಟಿಫಿಕೇಶನ್ ಮಾಡಿರೋಂಥದ್ದು. ಏರ್ಪೋರ್ಟ್ಗೆ, ಎಸ್ ಸಿ ಝೆಡ್ಗೆ, K D B aerospace one two ಅಂತಂದ್ಬಿಟ್ಟು ಇದು ಐದನೇ ಬಾರಿ. ಈ ಐದನೇ ಬಾರಿ ಸಾವಿರದ ಏಳ್ನೂರ ಎಪ್ಪತ್ತೇಳು ಎಕರೆ ಏನು ಅಕ್ವೇಷನ್ ಪೂರ್ತಿ ಕಂಪ್ಲೀಟ್ ಮಾಡಿದ್ರೆ ಮುಕ್ಕಾಲು ಭಾಗ ಫಲವತ್ತಾದ ಭೂಮಿ ಏಯ್ಟಿ ಪರ್ಸೆಂಟ್ ಎಬೋವ್ ಪೂರ್ತಿ ಫಲವತ್ತಾದ ಭೂಮಿ ಪೂರ್ತಿ ಖಾಲಿ ಆಗುತ್ತೆ.
ಹ್ಞೂ
ಇದು ನಮ್ಮ ಹೋಬಳಿಯಲ್ಲಿ ರೈತರೆಲ್ಲ ಎಲ್ಲಿ ಹೋಗ್ಬೇಕು?
ಈಗ ಬೆಂಗಳೂರಿಗೆ ಸಪ್ಲೈ ಆಗ್ತಾ ಇರುವಂತಹ ಆಲ್ಮೋಸ್ಟ್ ಆಲ್ ತರಕಾರಿ ಆಗಿರ್ಬೋದು, ಹಣ್ಣಾಗಿರ್ಬೋದು, ಹೂವು ಆಗಿರ್ಬೋದು, ಅವೆಲ್ಲವೂ ಕೂಡ ದೇವನಹಳ್ಳಿ ಭಾಗದ ರೈತರು ಬೆಳೆದಿರುವಂತಹ ಪದಾರ್ಥಗಳೇ.
ಹ್ಞೂ ಹ್ಞೂ
ಹೌದು.
ಹ್ಞೂ
ಭಾಳಷ್ಟು ಜನ ಬೆಂಗಳೂರಿಗರು ಯಾರ್ಯಾರು ನಾವೆಲ್ಲರೂ ಇವತ್ತು ಅಷ್ಟೋ ಇಷ್ಟೋ ತರಕಾರಿನೋ ಅದು ಇದು ತಿಂತಾ ಇದ್ದೀವಿ ಅಂತಂದರೆ ದೇವನಹಳ್ಳಿ ಭಾಗದ ರೈತರ ಕೊಡುಗೆ ತುಂಬ ಇದೆ.
ಹ್ಞೂ ಹ್ಞೂ ಹ್ಞೂ
ಸೊ ಅದನ್ನು ತಿನ್ನುವ, ಅನ್ನ ತಿನ್ನುವ ನಾವು ನಾವೆಲ್ಲರೂ ಬೆಂಗಳೂರಿನ ಪ್ರತಿಯೊಬ್ಬ ನಾಗರಿಕರು ರೈತರಿಗೆ ಸಪೋರ್ಟ್ ಮಾಡಲೇಬೇಕು. ಯಾಕೆ ಅಂತಂದರೆ ಇದು ಒಂದಿನ ಎರಡು ದಿನ ಅಲ್ಲ.
ಹ್ಞೂ
ಅದೇ ಏನಾದರೂ ಕಲ್ಮಶ ಇದ್ದಿದ್ರೆ, ಅದೇ ಏನಾದರೂ ದುಡ್ಡಿನ ಆಸೆ ಇದ್ದಿದ್ರೆ, ಅದೇ ಏನಾದರೂ ಇಲ್ಲಪ್ಪ ನಮ್ಮಲ್ಲಿ ಅವ್ರು ಬೇರೆ ನಾವು ಬೇರೆ ಅನ್ನುವಂಥ ಗುಂಪುಗಳಿದ್ದಿದ್ರೆ ನಾಲ್ಕು ವರ್ಷಗಳ ಕಾಲ ಸರ್ಕಾರ ಸುಮ್ಮನೆ ಇರುತ್ತಾ?
ಹ್ಞೂ
ಯಾವ್ಯಾವ ರೀತಿ ಪ್ರೆಷರ್ ಹಾಕಬೇಕು, ಯಾವ್ಯಾವ ರೀತಿ ಇವರು ಹೋರಾಟನ ದಮನ ಮಾಡಬೇಕು, ಎಲ್ಲ ರೀತಿಯಾದಂಥ ಟೆಕ್ನಿಕನ್ನು ಬಳಸಿರುತ್ತೆ.
ಎಲ್ಲಿರ್ತದೆ?
ಆದರೂ ಒಗ್ಗಟ್ಟಾಗಿ ಇಲ್ಲಿಯವರೆಗೆ ನಾಲ್ಕು ವರ್ಷದಿಂದ ಹೋರಾಟ ಮಾಡ್ತಾ ಇದ್ದಾರೆ ಅಂದರೆ ಇಂತಹ ಹೋರಾಟಕ್ಕೆ ನಾವೆಲ್ಲರೂ ಬೆಂಬಲ ಕೊಡಬೇಕು, ನಾವೆಲ್ಲರೂ ಬೆಂಬಲ ಕೊಡಬೇಕು.
ಹ್ಞೂ.
ಇದು ಕೇವಲ ರೈತರ ಹೋರಾಟ ಅಲ್ಲ, ಅನ್ನ ತಿನ್ನುವ ನಮ್ಮೆಲ್ಲರ ಬೆಂಗಳೂರಿಗರ ಹೋರಾಟ ಇದು.